ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಬಂಗುಡೆ ರವಾ ಫ್ರೈ. ತುಂಬಾ ಟೇಸ್ಟಾಗಿರ್ತದೆ, ತುಂಬಾ ಬೇಗನೆ ಮಾಡಿಕೊಳ್ಬೋದು, ದಿಢೀರಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನೀಗ ಹೇಗೆ ಮಾಡೋದು ಅಂತ ನೋಡುವ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಈಗ ನಾನು ಬಂಗುಡೆ ಮೀನು ತಗೊಂಡಿದ್ದೇನೆ, ಎಲ್ಲವನ್ನು ಕಟ್ಟು ಮಾಡಿಟ್ಟಿದ್ದೇನೆ. ಹೀಗೆ ಕ್ಲೀನ್ ಮಾಡಿ ಒಳ್ಳೆ ತೊಳೆದಿಟ್ಟಿದ್ದೇನೆ. ಇದನ್ನು ರವಾ ಫ್ರೈ ಮಾಡುವಂತಿದೆ ಹೇಳಿ ತುಂಬ ಟೇಸ್ಟಾಗಿರ್ತದೆ ರವಾ ಫ್ರೈ ಮಾಡಲಿಕ್ಕೆ. ಅದಕ್ಕೆ ಫಸ್ಟಿಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ ಹಾಕಿಕೊಳ್ಳಿ. ಮತ್ತೆ ಒಂದು ಅರ್ಧ ಲಿಂಬೆ ರಸವನ್ನು ಹಾಕಿಕೊಳ್ಳಿ. ಹೇಗೆ ಲಿಂಬೆ ರಸ ಅರಶಿನ ಹುಡಿ ಹಾಕಿದ ಮೇಲೆ ಹೀಗೆ ಮಸಾಲೆಯನ್ನು ಎಲ್ಲ ಅದರೊಳಗೆ ಹೋಗುವಾಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಇಟ್ಟುಕೊಳ್ಳಿ. ಬೇಕಾದರೆ ಸ್ವಲ್ಪ ಉಪ್ಪು ಹಾಕಿಕೊಳ್ಬೋದು. ನಾನು ಉಪ್ಪು ಮಸಾಲೆ ಮಾಡಿ ಮಸಾಲೆ ಒಟ್ಟಿಗೆ ಹಾಕಿಕೊಳ್ತೇನೆ. ಹಾಗೆ ಇದಕ್ಕೆ ಉಪ್ಪು ಹಾಕಲಿಲ್ಲ. ಉಪ್ಪು ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಹಾಕಿಕೊಳ್ಳಿ. ಅರಶಿನ ಹುಡಿ ಉಪ್ಪು ಇದು ಮತ್ತು ಲಿಂಬೆ ರಸ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈಗ ಮಸಾಲೆ ರೆಡಿ ಮಾಡಬೇಕು. ಮಸಾಲೆ ರೆಡಿ ಮಾಡಲಿಕ್ಕೆ ಒಂದು ಬೌಲ್ ತಗೊಂಡಿದ್ದೇನೆ. ಮತ್ತು ನಾನು ಲಿಂಬೆ ರಸ ಒಂದು ಅರ್ಧ ಹಾಕಿಕೊಂಡಿದ್ದು ಮೀನು ಫ್ರೈಗೆ, ಅದು ಮಸಾಲೆ ಹಚ್ಚಲಿಕ್ಕೆ. ನಾನು ಇದು ಹುಣಸೆ ಹುಳಿ ತಗೊಂಡಿದ್ದೇನೆ. ನೀವು ಲಿಂಬೆ ರಸ ಜಾಸ್ತಿ ಹಾಕಿದರೆ ಹುಳಿ ಸ್ವಲ್ಪ ಕಮ್ಮಿ ಮಾಡಿಕೊಳ್ಳಿ. ಹಾಗೆ ನಾನು ಹುಳಿ ಹಾಕಿದ್ದೇನೆ ಮತ್ತು ಲಿಂಬೆ ರಸ ಅರ್ಧ ಹಾಕಿ. ಇವಾಗ ಸ್ವಲ್ಪ ನೀರು ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬಿಡಿ. ಸ್ವಲ್ಪ ನೀರು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಿ ಈ ರಸ ಬಿಡುವರೆಗೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಹುಣಸೆ ಹುಳಿ. ಈ ರವಾ ಫ್ರೈ ತುಂಬ ಟೇಸ್ಟಾಗಿರ್ತದೆ ಹೋಟೆಲ್ ರೀತಿ. ಬೇಗ ರಸವನ್ನೆಲ್ಲ ಹಿಡಿದು ಈಗ ರಸವನ್ನು ತೆಗೆದಿಟ್ಟಿದ್ದೇನೆ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕಿಕೊಳ್ಳಿ, 1-1.5 ಸ್ಪೂನ್ ಆಗುವಷ್ಟು. ನಾನು ಒಂದು ಪೀಸ್ ಶುಂಠಿ, ಒಂದು 5-6 7 ಬೆಳ್ಳುಳ್ಳಿಯನ್ನು ಒಳ್ಳೆ ಜಜ್ಜಿದ್ದೇನೆ, ಅದು ಹಾಕಿಕೊಳ್ಳಿ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ ಅದಕ್ಕೆ ಹಾಕಿದ್ದೇನೆ. ಒಂದು ಚಿಟಿಕೆ ಆಗುವಷ್ಟು ಹಾಕಿಕೊಳ್ತಿದ್ದೇನೆ. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ ಹಾಕಿಕೊಳ್ಳಿ, ಕಾಲು ಟೀ ಸ್ಪೂನ್. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮತ್ತು ಅದು ನಾನು ರವೆ ಫ್ರೈ ಮಾಡ್ತೇನಲ್ಲ, ರವಕ್ಕೆ ನಾನು ಸ್ವಲ್ಪ ಮೆಣಸಿನ ಹುಡಿ ಹಾಕ್ಲಿಕ್ಕೆ ಉಂಟು. ಈಗ ಮೆಣಸಿನ ಹುಡಿ ನಾನು 1.5 ಸ್ಪೂನ್ ಹಾಕಿದ್ದೇನೆ. ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ, ತಕ್ಕ ಉಪ್ಪು ಹಾಕಿಕೊಳ್ಬೇಕು ನೀವು. ಮತ್ತು ನಾನು ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಹುಡಿ ರವೆಗೆ ಹಾಕಿಕೊಳ್ತೇನೆ. 1 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿ. ಹಾಕಿದ ಮೇಲೆ ಒಳ್ಳೆ ಹೀಗೆ ಮಸಾಲೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಮಸಾಲೆ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ.
ಈಗ ನೋಡಿ, ಮಸಾಲೆ ರೆಡಿಯಾಗಿದೆ. ಉಪ್ಪು ರುಚಿಯೆಲ್ಲ ನೋಡಿಕೊಳ್ಳಿ. ಈಗ ಮೀನಿಗೆ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ಮಸಾಲೆ ಹಚ್ಚಿಕೊಳ್ಳಿ. ಮತ್ತು ಒಳಗೆ ಇಲ್ಲಿ ಇಲ್ಲೋದ್ರೆ ಈ ತಟ್ಟೆಯಲ್ಲಿ ಇಟ್ಟುಕೊಳ್ತಿದ್ದೇನೆ. ಒಂದು ತಟ್ಟೆಯಲ್ಲಿ ಇಟ್ಟು ಒಳಗೆ ಎಲ್ಲ ಮಸಾಲೆ ಹಚ್ಚಿಕೊಳ್ಬೇಕು. ಹೀಗೆ ಮಸಾಲೆ ತುಂಬ ತೆಳುವು ಮಾಡಲಿಕ್ಕೆ ಹೋಗಬೇಡಿ, ಮಸಾಲೆ ಹಚ್ಚಲಿಕ್ಕೆ ಮತ್ತು ಒಳ್ಳೆಯದಾಗೋದಿಲ್ಲ ತೆಳುವಾದರೆ. ಹೀಗೆ ಸ್ವಲ್ಪ ದಪ್ಪವಾಗಿ ಮಸಾಲೆಯನ್ನು ಸ್ವಲ್ಪ ದಪ್ಪವಾಗಿ ಮಾಡಿಕೊಳ್ಬೇಕು. ಮತ್ತು ಹೀಗೆ ಇದರದ್ದು ಒಳಗೆಲ್ಲ ಹೋಗುವಾಗೆ ಗೀಟಿನ ಒಳಗೆ. ಮತ್ತು
ಈಗ ಮಸಾಲೆ ಎಲ್ಲ ನೋಡಿ, ಎರಡು ಸೈಡ್ ಒಳ್ಳೆ ಹಚ್ಚಿದ್ದೇನೆ. ಒಳಗೆಲ್ಲ ಹೋಗುವಾಗ ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ. ಮಸಾಲೆ ಹಚ್ಚಿದ್ದೇನೆ. ಇದನ್ನೀಗ ಒಂದು ಟೈಮ್ ಇದ್ರೆ ಒಂದು 10 ನಿಮಿಷ ಮುಚ್ಚಿಡಿ.
ಒಂದು 10 ನಿಮಿಷವರೆಗೆ ನಾನು ಇಟ್ಟದ್ದು, ಮಸಾಲೆ ಎಲ್ಲ ಒಳ್ಳೆ ಹಿಡಿದಿದೆ. ನಿಮಗೆ ಟೈಮ್ ಉಂಟು ಅಂತ ಹೇಳಿದರೆ ಒಂದು 20 ನಿಮಿಷವರೆಗೆ ಇಡಿ. ಹಾಗೆ ಇಟ್ಟರೆ ಟೇಸ್ಟ್ ಆಗಿರ್ತದೆ, ಮಸಾಲೆ ಎಲ್ಲ ಒಳ್ಳೆ ಇಡ್ತಾರೆ. ಈಗ ರವೆ ಫ್ರೈ ಮಾಡಿಕೊಳ್ಬೇಕು. ಈಗ ಒಂದು ತಟ್ಟೆ ತಗೊಂಡಿದ್ದೇನೆ, ಬಾಂಬೆ ರವೆ ತಗೊಂಡಿದ್ದೇನೆ. ಆದಷ್ಟು ಸಣ್ಣ ರವೆ ತಕೊಳ್ಳಿ. ಈಗ ರವೆ ಹಾಕಿದ್ದೇನೆ, ಆದಷ್ಟು ಸಣ್ಣ ರವೆ ತಕೊಳ್ಳಿ. ನಾನು ಬಾಂಬೆ ರವೆ ಹಾಕಿದ್ದೇನೆ. ಈಗ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ನಾನು ಮೆಣಸಿನ ಹುಡಿ ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಉಪ್ಪು ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಅದಕ್ಕೆಲ್ಲ ಮಸಾಲೆಗೆ ಹಾಕಿದ್ದೆ. ಒಂದು 1/4 ಟೀ ಸ್ಪೂನ್ ಇದಕ್ಕೆ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ಮಿಕ್ಸ್ ಮಾಡಿಕೊಳ್ಳಿ. ಈಗ ಮಾಡೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿರ್ತದೆ ಅಂತೇಳಿ. ಈಗ ಒಂದೊಂದೇ ಮಸಾಲೆ ಹೀಗೆ ರವೆಯಲ್ಲಿ ಇದು ಮಾಡಿಕೊಳ್ಳಿ. ಈಗ ಇನ್ನೊಂದನ್ನು ಹಾಗೆ ತೆಗೆದು ಮಸಾಲೆ ಎರಡು ಸೈಡು ಒಳ್ಳೆ ಕೋಟಿಂಗ್ ಆಗಬೇಕು. ಹೀಗೆ ಕೋಟಿಂಗ್ ಮಾಡಿ ಮತ್ತು ರವೆಯಲ್ಲಿ ಕೋಟಿಂಗ್ ಮಾಡಿಕೊಳ್ಳಿ. ಈ ತವ ಫ್ರೈ, ತವದಲ್ಲಿಟ್ಟು ಫ್ರೈ ಮಾಡೋದು. ಈಗ ಇದಕ್ಕೆ ತವಕ್ಕೆ ಎಣ್ಣೆ ಹಾಕಿಕೊಳ್ಳಿ. ತವ ಒಳ್ಳೆ ಬಿಸಿ ಆಗಬೇಕು. ಈಗ ತವ ಒಳ್ಳೆ ಬಿಸಿ ಆದ ಮೇಲೆ ಫ್ರೈ ಇದು ರವೆ ಎಲ್ಲ ಮೀನು ಹಾಕಿಕೊಳ್ಳಿ. ಈಗ ಹಾಕಿದ ಮೇಲೆ ಬೇಕಾದರೆ ಸ್ವಲ್ಪ ಈ ರವೆ ಇದರ ಮೇಲೆ ಹಾಕಿಕೊಳ್ಬೋದು. ಇದರಲ್ಲಿ ಎಣ್ಣೆ ಉಂಟು, ಹಾಗೆ ನಾನು ಇಲ್ಲಿ ಇದನ್ನು ಈಗ ಸ್ವಲ್ಪ ಹೀಗೆ ಮಾಡಿಕೊಳ್ಳಿ. ನಿಮಗೆ ಬೇಕು ಅಂತಂದರೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಬೇಯಲಿ, ಸಣ್ಣ ಉರಿಯಲ್ಲಿ ಬೇಯಬೇಕು. ಸಣ್ಣ ಉರಿಯಲ್ಲಿ ಬೇಯ್ತಾ ಉಂಟು. ಈಗ ತಿರುಗಿಸಿ ಹಾಕಿ, ಇದನ್ನು ತಿರುಗಿಸಿ ಹಾಕಿ ನೋಡಿ, ಒಳ್ಳೆ ಕೋಟಿಂಗ್ ಆಗಿದೆ. ಇದು ಒಳ್ಳೆ ಬೇಯಲಿ. ಸಣ್ಣ ಎಣ್ಣೆ ಬೇಕು ಅಂತ ಹೇಳಿದರೆ ಹಾಕಿ, ನಾನು ಎಣ್ಣೆ ಹಾಕೋದಿಲ್ಲ, ಎಣ್ಣೆ ಉಂಟು ಆಲ್ರೆಡಿ ಇದರಲ್ಲಿ. ಈಗ ಸಣ್ಣ ಉರಿಯಲ್ಲಿ ಬೇಯಲಿ. ಸಣ್ಣ ಉರಿಯಲ್ಲಿ ಬೇಯುವಾಗ ಇದರ ಮೇಲೆ ಸ್ವಲ್ಪ ಈಗ ಕರಿಬೇವು ಹಾಕಿಕೊಳ್ತಿದ್ದೇನೆ, ಅದರೊಟ್ಟಿಗೆ ಫ್ರೈ ಆಗಲಿ ಅಂತ. ಒಳ್ಳೆ ಪರಿಮಳ ಇರ್ತದೆ ಹಾಕಿದರೆ. ಅದರೊಟ್ಟಿಗೆ ಸಣ್ಣ ಉರಿಯಲ್ಲಿ ಬೇಯಲಿ. ಈಗ ನೋಡಿ, ಸಣ್ಣ ಉರಿಯಲ್ಲಿ ಬೆಂದದ್ದು ಎರಡು ಸೈಡು ಒಳ್ಳೆ ಬೆಂದಿದೆ ನೋಡಿ. ರವಾ ಫ್ರೈ ರೆಡಿಯಾಗಿದೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಬಂಗುಡೆ ಮೀನು ರವಾ ಫ್ರೈ. ತುಂಬಾ ಟೇಸ್ಟಾಗಿರುತ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.